ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ವಿಶಾಲಾಕ್ಷಿಯ ನಮಸ್ಕಾರಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡೆದದ ರೀ? ಓಕೆ ಸ್ನೇಹಿತರೆ, ನಾವು ಈ ವಿಶಾಲವಾದ ಭೂಮಿ ಮೇಲೆ ಯಾವುದೋ ಒಂದು ದೊಡ್ಡ ಪಟ್ಟಣದ ಒಂದು ಚಿಕ್ಕ ಪ್ರಾಂತ್ಯದ ಒಂದು ಪುಟ್ಟ ಹಳ್ಳಿಯ ಒಂದು ಪುಟ್ಟ ಮನೆಯಲ್ಲಿ ವಾಸವಾಗಿರ್ತೀವ್ರಿ. ನಮ್ಮ ಗಳಿಕೆಗೆ ತಕ್ಕಂಗ, ನಮ್ಮ ಶಕ್ತಿಗೆ ತಕ್ಕಂಗ ಏನೋ ಒಂದಷ್ಟು ಜೀವನಕ್ಕೆ ಒಳ್ಳೆಯ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತೀವಿ. ಎಷ್ಟೋ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇರ್ತೀವಿ, ಹೌದಾ? ಈ ಎಲ್ಲ ಜವಾಬ್ದಾರಿಗಳ ಮಧ್ಯೆ, ಎಲ್ಲ ಲಾಭ ನಷ್ಟಗಳ ಮಧ್ಯೆ, ಆಗು ಹೋಗುಗಳ ಮಧ್ಯೆ ಯಾವಾಗಲೂ ಮನುಷ್ಯ ಒಂದನ್ನು ಹುಡುಕಾಡ್ತಾ ಇರ್ತಾನೆ ರೀ. ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರೋದೇ ಆ ಹುಡುಕಾಟಕ್ಕಾಗಿ, ಹಾಗೆ ಇರೋದಕ್ಕಾಗಿ. ಯಾವುದಪ್ಪ ಅಂತ ಪ್ರಶ್ನೆ ಬಂದಾಗ ಆನಂದವಾಗಿ ಇರೋದಕ್ಕೆ, ಹೌದಾ? ಇವತ್ತಿನ ದಿವಸ ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊಂಡೇವ್ರಿ, ಆನಂದವಾಗಿರೋದಕ್ಕಂತನ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿವಿ. ಆದ್ರೆ ಆ ವ್ಯವಸ್ಥೆ ಒಳಗೆ ನಾವು ಆನಂದವಾಗಿ ಅದೀವೇನೋ ಅನ್ನೋದೇ ಪ್ರಶ್ನೆ, ಹೌದಾ? ದೊಡ್ಡ ಮನೆಯೇ ಇರಲಿ, ಪುಟ್ಟ ಮನೆಯೇ ಇರಲಿ, ದೊಡ್ಡ ಜವಾಬ್ದಾರಿನೇ ಇರಲಿ, ಚಿಕ್ಕ ಜವಾಬ್ದಾರಿನೇ ಇರಲಿ, ಆ ಜವಾಬ್ದಾರಿನ ನಿಭಾಯಿಸ್ತಾ ಅದೇ ಪುಟ್ಟ ಮನೆಯಲ್ಲಿ ವಾಸವಾಗಿರ್ತಾ ನಾನು ಎಷ್ಟು ಆನಂದವಾಗಿದ್ದೀನಿ ಅನ್ನೋದೇ ಮುಖ್ಯ, ಹೌದಾ? ಮುಂಜಾನೆಯಿಂದ ಸಾಯಂಕಾಲದ ತನಕ, ಚಿಕ್ಕ ವಯಸ್ಸಿನಿಂದ ವಯಸ್ಸಾಗೋ ತನಕ ದುಡಿಯೋದೇ ದುಡಿಯೋದು, ಬೆಳಗಿನಿಂದ ಸಾಯಂಕಾಲ ತನಕ ದುಡಿಯೋದೇ ದುಡಿಯೋದು. ಯಾವುದಕ್ಕೋಸ್ಕರ? ಆನಂದಕ್ಕೋಸ್ಕರ ಸ್ನೇಹಿತರೆ, ಹೌದಾ? ಇದೆಲ್ಲದ್ರ ಹಿಂದೆ ನನಗೆ ಹುಡ್ಕ್ಯಾಡ್ಕೊಂತ ಹೋಗ್ರಿ, ಇಷ್ಟೆಲ್ಲ ನಾ ಯಾಕೆ ಮಾಡಕತ್ತೇನಿ, ಇಷ್ಟೆಲ್ಲ ಜವಾಬ್ದಾರಿ, ಇಷ್ಟೆಲ್ಲ ಕಷ್ಟ ತಗೊಂಡು ಯಾಕೆ ಮಾಡಕತ್ತೇನಿ ಅಂದ್ರೆ ಆನಂದವಾಗಿ ಇರೋದಕ್ಕೆ, ನಗ್ನಗ್ತಾ ಇರೋದಕ್ಕೆ. ಹಾಗೆ ಇರಲಿಕ್ಕೆ ನಮ್ಮಿಂದ ಆಗ್ಲಿಕ್ಕತ್ತದೇನೋ ಅನ್ನೋದು ವಿಚಾರ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿವಸ ಆ ಒಂದು ವಿಚಾರದ ಬಗ್ಗೆ ಒಂದು ಕತೆ ಮೂಲಕ ತಿಳ್ಕೊಳ್ಳೋಣ. ಜೀವನ ಅಂತಂದ್ರೆ ಸಾಮಾನ್ಯವಾಗಿ ಕಷ್ಟ ನಷ್ಟಗಳು ಇದ್ದುದೇ ರೀ. ಕಷ್ಟ ಯಾರನ್ನು ಬಿಟ್ಟಾವ ಹೇಳ್ರಿ? ಯಾರನ್ನೂ ಬಿಟ್ಟಿಲ್ಲ. ಕಷ್ಟ ಬರೋದು ನಮಗ ಪಾಠಗಳನ್ನು ಕಲಿಸೋದಕ್ಕೆ. ಎಂತಹ ಪಾಠ ಅಂತಂದ್ರೆ ಜೀವನದ ಪಾಠ. ಕಷ್ಟಗಳ ಮಧ್ಯೆನೇ ಆನಂದವಾಗಿರ್ತಕ್ಕಂತಹ ಪಾಠವನ್ನು ಕಲಿಸೋದಕ್ಕೆ ಜೀವನದಲ್ಲಿ ಏರಿಳಿತಗಳು ಬರ್ತಿರ್ತಾವೆ. ನಾವೇನು ಮಾಡ್ತೀವ್ರಿ? ಕಷ್ಟ ಬಂದಾಗ ಕುಗ್ಗೋದು, ಸುಖ ಬಂದಾಗ ಹಿಗ್ಗೋದು, ಹೌದಾ? ಸುಖ ಬೇರೆ, ಸಂತೋಷ ಬೇರೆ, ಆನಂದ ಅನ್ನೋದೇ ಬೇರೆ. ಆನಂದ ಅನ್ನೋದು ಯಾವಾಗಲೂ ಶಾಶ್ವತವಾಗಿರ್ತಕ್ಕಂಥದ್ದು. ಸಂತೋಷ ಅನ್ನೋದು ಏನಾದರೂ ಒಂದು ಒಳ್ಳೆ ಸಮಯ ಬಂದಾಗ ಬರ್ತದ ಮತ್ತು ಹೋಗ್ತದ, ಹೌದಾ? ಆನಂದ ಅಂದ್ರೆ ಯಾವಾಗಲೂ ಸದಾವಕಾಲ ಆನಂದವಾಗಿರೋದು. ಅಂದ್ರೆ not only physical state, ಇನ್ನರಿಂದ ನಮ್ಮ ಅಂತರಂಗದಿಂದ ಸಹಿತ ನಾವು ಆನಂದವಾಗಿರೋದೇ ನಿಜವಾದ ಆನಂದ. ಹೀಗೆ ಒಂದು ಹಳ್ಳಿಯಲ್ಲಿ ಒಬ್ಬ ಅಜ್ಜಿ ಇದ್ಲು, 75 ವರ್ಷ ಆಕೆಗೆ.
ಆಕೆ ಸಮಗ್ರ ಜೀವನವನ್ನು ಜೀವಿಸಿದ್ಲು, ಭಾಳಷ್ಟು ಕಷ್ಟ ನಷ್ಟ ನೋಡಿದ್ಲು. ಆಕಿದು ಒಂದು ವಿಶೇಷತೆ ಏನಪ್ಪ ಅಂತಂದ್ರೆ ಯಾವಾಗಲೂ ನಗ್ನಗ್ತಾ ಇರ್ತಾ ಇದ್ಲು ಅಜ್ಜಿ. ಮುಂಜಾನೆಯಿಂದ ಸಾಯಂಕಾಲದವರೆಗೆ ಆಕಿದ ಕೆಲಸ ಏನಪ್ಪ ಅಂತಂದ್ರೆ ತನ್ನ ತನ್ನ ಕೆಲಸ ಮಾಡ್ಕೊಳ್ಳೋದು, ಯಾವಾಗಲೂ ನಗ್ತಾ ಇರೋದು. ಆಕೆ ಮುಖದ ಮೇಲೆ ನಗು ಯಾವತ್ತೂ ಕೂಡ ಕಡಿಮೆ ಆಗಿರಲಿಲ್ಲ. ಹೀಗಾಗಿ ಆ ಅಜ್ಜಿ ಭಾಳ ಹೆಸರುವಾಸಿ ಆಗಿದ್ಲ್ರಿ. ಏನು ಅಜ್ಜಿ ಹತ್ರ ಹೋಗಿ ನಮ್ಮ ಕಷ್ಟ ಹೇಳ್ಕೊಂಡ್ರೆ ಏನೋ ಒಂದು ಒಳ್ಳೇದಾಗ್ತತಿ, ನಮ್ಗೆ ಒಳ್ಳೆ ಸಜೆಷನ್ ಕೊಡ್ತಾಳು ಅಂಥೇಳಿ ಆ ಅಜ್ಜಿ ಹತ್ರ ಎಷ್ಟೋ ಜನ ಬರ್ತಿರ್ತಾರ್ರಿ. ಎಷ್ಟೋ ಜನ ಸಮಸ್ಯೆ ಒಳಗಿದ್ದವರು ಅಥವಾ ಸಮಸ್ಯೆಯನ್ನ ಅನುಭವಿಸಿ ಅನುಭವಿಸಿ ಜೀವನನೇ ಸಾಕು ಅಂತ ಅನ್ಕೊಂಡ್ರೆಲ್ಲ ಅಜ್ಜಿ ಹತ್ರ ಹೋಗಿ ಸಲಹೆ ಕೇಳ್ತಾ ಇರ್ತಾರೆ. ಇದನ್ನ ಬಹಳಷ್ಟು ತಿಂಗಳುಗಳಿಂದ ಒಬ್ಬ ಯುವಕ ಗಮನಿಸಿರ್ತಾನ್ರಿ. ಏನು ಈ ಅಜ್ಜಿ ಯಾವಾಗ ನೋಡಿದ್ರು ಬರೀ ನಕ್ಕೊಂತ ಇರ್ತಾಳು, ಈಕಿಗೇನೋ ಕಷ್ಟನೇ ಬಂದಿಲ್ಲೇನೋ, ಒಬ್ಬಾಕೆ ಇರ್ತಾಳು, ಆಕಿಗೆ ಯಾರೂ ಇಲ್ಲ, ಸಣ್ಣ ಮನೆ ಐತಿ, ಒಂದಿಷ್ಟೇನೋ ಸಂಪಾದನೆ ಮಾಡ್ತಾಳು, ಬಟ್ಟೆಯನ್ನ ಹೊಲಿತಾಳು, ಏನೋ ಒಂದಿಷ್ಟು ಸಂಪಾದನೆ ಆಗ್ತತಿ, ಅಷ್ಟೇ ಊಟವನ್ನು ಮಾಡ್ತಾ ಆಕೆ ಹೆಂಗೆ ಆನಂದವಾಗಿದ್ದಾಳು, ಮತ್ತು ಯಾವುದನ್ನು ಬೇಕು ಅಂತ ಸಹಿತ ಆಕೆ ಬಯಸಂಗಿಲ್ಲ, ಹೇಗಿರ್ಬೋದು, ಏನು ಸೀಕ್ರೆಟ್ ಇರ್ಬೋದು ಆಕಿದ, ಆಕಿಗೇನೋ ಕಷ್ಟ ಆಗಿರ್ಲಕ್ಕಿಲ್ಲ ಬಿಡ ಅಂತ ಅನ್ಕೋತಾನ್ರಿ ಅವ, ಯಾರೋ ಯುವಕ. ಈ ಒಂದು ಕ್ಯೂರಿಯಾಸಿಟಿ, ಈ ಒಂದು ಕುತೂಹಲದಿಂದ ಅವ ಏನು ಮಾಡ್ತಾನಪ್ಪ ಅಂದ್ರೆ ಒಂದು ದಿವಸ ಆ ಅಜ್ಜಿ ಹತ್ರ ಹೋಗ್ತಾನ್ರಿ. ಅಜ್ಜಿ ಹತ್ರ ಹೋದಾಗ ಆಕೆ ಅಜ್ಜಿ ನಗು ಮುಖದಿಂದನೇ ಯುವಕನನ್ನ ಬರ್ಮಾಡ್ಕೊಡ್ತಾಳ್ರಿ. ಏನಪ್ಪಾ ಬಾ ಕೂತ್ಕೋ, ಟೀ ತಗೋತೀಯಾ ಕಾಫಿ ತಗೋತೀಯಾ ಅಂತ ಕೇಳ್ತಾಳು. ಓಕೆ, ಇಲ್ಲ ಟೀ ಕಾಫಿ ಕುಡಿತಾನ ಮಾತು ಶುರು ಆಗ್ತದೆ ರೀ. ಅಜ್ಜಿ, ನಾ ಸುಮಾರು ತಿಂಗಳಿಂದ ನಿನ್ನನ್ನು ಗಮನಿಸಕ್ಕೆ ಶುರು ಮಾಡೀನಿ. ನಾನು ಯಾವಾಗ ನೋಡಿದ್ರು ಕೂಡ ನೀನು ನಗ್ನಗ್ತಾನ ಮಾತಾಡ್ತೀಯ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಷ್ಟೇ ಜನರನ್ನ ನೀವು ಭೇಟಿಯಾದರೂ ಸಹಿತ ಆನಂದವಾಗೇ ಇರ್ತೀಯ. ಒಂದು ದಿವಸ ಊಟ ಮಾಡಿದ್ರೂ ಆನಂದವಾಗಿರ್ತೀಯ, ಊಟ ಮಾಡದೇ ಇದ್ರೂ ಆನಂದವಾಗಿರ್ತೀಯ. ನಿನ್ನ ಹತ್ರ ಹೇಳ್ಕೊಳಕ್ಕೆ ಅಷ್ಟು ಒಳ್ಳೆ ಮನೆ ಇಲ್ಲ, ನಿನ್ನ ಜೊತೆ ಯಾರು ಸಂಬಂಧಗಳು ಸಹಿತ ಇಲ್ಲ, ಯಾವ ಸಂಬಂಧ ನಿನ್ನ ಜೊತೆ ಇಲ್ಲ, ಮಗ ಆಗಲಿ ಸೊಸೆ ಆಗಲಿ ಯಾರೂ ನಿನ್ನ ಜೊತೆ ಇಲ್ಲ, ನೀ ಒಬ್ಬಂಟಿಯಾಗಿ ಹೆಂಗೆ ಆನಂದವಾಗಿದ್ದೀಯಾ ಅಂತ ಪ್ರಶ್ನೆ ಕೇಳ್ತಾನ್ರಿ. ಅವ್ನು ಭಾಳ ಕ್ಯೂರಿಯಾಸಿಟಿ ಆಗಿರ್ತೈತೆ ಅದು. ಇಲ್ಲ, ನಾವು ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೆವು, ನಾ ಇಷ್ಟೆಲ್ಲ ಸಂಬಳ ತಗೋತೀನಿ, ನನಗೆ ಹ್ಯಾಪಿಯಾಗಿರೋಕ್ಕಾಗವಲ್ತು, ಈ ಅಜ್ಜಿ ಹೆಂಗೆ ಹ್ಯಾಪಿಯಾಗದಾಳು ಅನ್ನೋದು ಅವಂಗ ಒಂದು ಪ್ರಶ್ನೆ ಆಗಿತ್ರಿ. ಆಗ ಅಜ್ಜಿ ಓಕೆ, ಇಲ್ಲಿ ತನಕ ಬಂದವರೆಲ್ಲ ಏನು ಕೇಳಿದ್ರಪ್ಪ ಅಂತಂದ್ರ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೇಳ್ಕೊಂತ ಹೋಗ್ತಿದ್ರು, ಪರಿಹಾರ ಕೇಳ್ತಿದ್ರು, ಹೋಗ್ಬಿಡ್ತಿದ್ರು. ಆದ್ರೆ ಇವತ್ತಿನ ದಿವಸ ನೀನು ನಿನ್ನ ಜೀವನ ಹೆಂಗ, ನೀ ಈ ಥರ ಇರೋದಕ್ಕೆ ಕಾರಣ ಏನು ಅಂತ ಕೇಳ್ತಿದ್ದೀಯಲ್ಲ, ಹಾಗಾಗಿ ನಾನು ನನ್ನ ಜೀವನದ ಬಗ್ಗೆ ನಿಂಗೆ ಹೇಳ್ತೇನು ಅಂತ ಹೇಳಿ ಅವಳು ಹೇಳೋದಕ್ಕೆ ಶುರು ಮಾಡ್ತಾಳ್ರಿ. ಸುಮಾರು ನನಗೆ 25 ವರ್ಷ ಇದ್ದಾಗ ನನ್ನ ಮದುವೆ ಆಯಿತು. ಸುಂದರವಾದಂತಹ ಪತಿ ಸಿಕ್ಕ, ಸುಂದರವಾದ ಕುಟುಂಬ ಜೀವನ ಸ್ಟಾರ್ಟ್ ಆಯಿತು, ದಾಂಪತ್ಯ ಜೀವನ ಶುರುವಾಯಿತು. ಪತಿ ಒಳ್ಳೆ ಉದ್ಯೋಗದೊಳಗಿದ್ದ. ಏನೋ ಅಜ್ಜಿ ಕತೆ ಹೇಳತ್ತಾಳ್ರಿ, ಈಗ ಹುಡುಗ ಕತೆ ಹೇಳತ್ತಾಳು. ನನ್ನ ಗಂಡನೂ ಕೂಡ ಒಳ್ಳೆ ಉದ್ಯೋಗದೊಳಗಿದ್ದ. ಮದುವೆ ಆಗಿ 3 ವರ್ಷ ಕಳೀತು. 3 ವರ್ಷ ಗಂಡು ಮಗುವಿಗೆ ನಾನು ಜನ್ಮ ಕೊಟ್ಟೆ.
ಪತಿ ಒಳ್ಳೆ ಉದ್ಯೋಗದೊಳಗದನು, ಒಂದು ಗಂಡು ಮಗು ಆಯಿತು, ಒಂದು ಪುಟ್ಟ ಮನೆ, ನಮಗೆ ಜೀವನಕ್ಕೆ ಸಾಕಾಗುವಷ್ಟು ಸಂಬಳ ಏನೋ ಬರ್ತಾ ಇತ್ತು, ಓಡಾಡೋದಕ್ಕೆ ಒಂದು ಚಿಕ್ಕ ಗಾಡಿ ಕೂಡ ಇತ್ತು. ಸಾಕು, ನನ್ನ ಜೀವನಕ್ಕೆ ಏನೂ ಬೇಡ, ಇಷ್ಟರಲ್ಲೇ ನನ್ನ ಜೀವನ ತೃಪ್ತಿಯಾಗಿದ್ದೀನಿ, ಏನೂ ಇಲ್ಲ, ನನ್ನ ಲೈಫೇ ಇಷ್ಟು ಅಂದರೆ ಭಾಳ ಹ್ಯಾಪಿಯಾಗಿದ್ದೀನಿ ನಾನು, ನನ್ನ ಜೀವನ ಪರಿಪೂರ್ಣ ಆಯ್ತಲ್ಲ ಅಂಥೇಳಿ ಭಾಳಷ್ಟು ನಾನು ಆನಂದವಾಗಿದ್ದೆ, ಸಂತೋಷದಿಂದ ಇದ್ದೆ. ಹೀಗೆ ಒಂದಷ್ಟು ವರ್ಷಗಳ ಕಾಲ ಜೀವನ ಆಯಿತು. ಒಂದು 5-6 ವರ್ಷ ಕಳೆದ ನಂತರ ಏನಾಯ್ತಪ್ಪ ಅಂತಂದ್ರೆ ನನ್ನ ಗಂಡನಿಗೆ ಒಂದು ಕಾಯಿಲೆ ಶುರುವಾಯಿತು. ಆ ಕಾಯಿಲೆ ಹೆಂಗಿತ್ತಪ್ಪ ಅಂತಂದ್ರೆ ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಕೂಡ ವಾಸಿ ಆಗದೆ ಇರತಕ್ಕಂತಹ ಕಾಯಿಲೆ ನನ್ನ ಗಂಡನಿಗೆ ಬಂತು. ಆಗ ನಾ ಏನು ಮಾಡಿನಿ, ಅವರ ಸಂಬಳದ ಎಲ್ಲ ಒಂದು ದುಡ್ಡನ್ನು ಖರ್ಚು ಮಾಡಿದ್ವಿ, ಸಾಲಿಲ್ಲ. ಮನೆಯನ್ನು ಕೂಡ ಅಡ ಇಟ್ವಿ, ಅದು ಸಾಕಾಗಲಿಲ್ಲ. ಜೊತೆಗೆ ಏನು ಮನೆಯಲ್ಲಿತ್ತಲ್ಲ ಒಡವೆ ವಸ್ತ್ರ ಎಲ್ಲವನ್ನು ಕೂಡ ನಾವು ಆ ರೋಗ ವಾಸಿಯಾಗೋದಕ್ಕೋಸ್ಕರ ಖರ್ಚು ಮಾಡಿದ್ರು ಸಹಿತ ಆ ರೋಗ ವಾಸಿ ಆಗಲಿಲ್ಲ. ಒಂದು ವರ್ಷ ಕಳೆದ್ಮೇಲೆ ನನ್ನ ಪತಿ ತೀರು ಹೋದ. ಆಗ ನನ್ನ ಸ್ಥಿತಿ ಹೆಂಗಿತ್ತಪ್ಪ ಅಂತಂದ್ರೆ ಅತಿಯಾಗಿ ಪ್ರೀತಿಸ್ತಕ್ಕಂತಹ ಗಂಡ, ನನ್ನ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಕೊಂಡಿರ್ತಕ್ಕಂತಹ ಗಂಡ ನನ್ನ ಕೈ ಬಿಟ್ಟು ಹೋಗ್ಬಿಟ್ಟ. ಇನ್ನು ನನ್ನ ಜೀವನ ಹೆಂಗಂತೇಳಿ ಎಷ್ಟೋ ತಿಂಗಳು ನಾನು ಮನೆಯಿಂದ ಹೊರಗಡೆನೇ ಬರಲಿಲ್ಲ. ನನ್ನ ಜೀವನ ಮುಗೀತು ಅಂತ ನಾನು ಅಂದ್ಕೊಂಡಿದ್ದೆ. ಊಟ ಮಾಡಕ್ಕೆ ಕೂತ್ರೆ ಊಟ ಹೋಗ್ತಿರ್ಲಿಲ್ಲ. ಹೊರಗೆ ದುಡಿಬೇಕು ಅಂತಂದ್ರೆ ನನಗೆ ಹೊರಗಿನ ಪ್ರಪಂಚ ಗೊತ್ತಿಲ್ಲ, ಯಾಕಂದ್ರೆ ನನ್ನ ಗಂಡನ ಸರ್ವಸ್ವ ಅಂತ ಅನ್ಕೊಂಡಿದ್ನಿ. ಯಾರಿಗೆ ಆದ್ರೂ ಹಾಗೆ ಆಗ್ತದ ರೀ, ಯಾರ ಮೇಲೆ ನಾವು ಜಾಸ್ತಿ ಅವಲಂಬನೆ ಆಗಿರ್ತೀವಲ್ಲ ಅವರು ಇನ್ನು ಇಲ್ಲ ನಮ್ಮ ಜೊತೆಗೆ ಅಂತಂದಾಗ ಪ್ರಪಂಚನೇ ಮುಗಿದು ಹೋಯ್ತು ಅನ್ನೋ ಲೆಕ್ಕಕ್ಕೆ ಎಲ್ಲರೂ ಬಂದಿರ್ತೀವಿ, ಹೌದಾ? ಆದರೆ ಆಕೆಗೆ ಇನ್ನೊಂದು ಆಪ್ಷನ್ ಇತ್ತು, ಏನು, ಮಗು ಇತ್ತಲ್ಲ, ನನ್ನ ಜೀವನ ಅಟ್ಲೀಸ್ಟ್ ಈ ಮಗುವಿಗೋಸ್ಕರ ನಾನು ಬದುಕಬೇಕಲ್ಲ ಅಂತೇಳಿ ಅವಳು ಗಟ್ಟಿ ಒಂದು ನಿರ್ಧಾರವನ್ನು ಮಾಡಿಕೊಂಡು ಆ ಮಗುವನ್ನು ಬೆಳೆಸೋದಕ್ಕೆ ಶುರು ಮಾಡ್ತಾಳ್ರಿ. ಏನೋ ಒಂದು ಸಣ್ಣ ಪುಟ್ಟ ಹೊಲಿಗೆಯನ್ನು ಮಾಡ್ತಾ, ಚಿಕ್ಕ ಚಿಕ್ಕ ಮನೆ ಕೆಲಸಗಳನ್ನ ಮಾಡ್ತಾ ಸಂಬಳ ಬರ್ತಿರ್ತದ, ಅದ್ರೊಳಗನ ಮಗುವನ್ನು ಓದ್ಸಕ್ಕೆ ಶುರು ಮಾಡ್ಲು. ಮಗು ಡೈಲಿ ಸ್ಕೂಲಿಗೆ ಹೋಗ್ತಾ ಇತ್ತು, ಬರ್ತಾ ಇತ್ತು. ಹೀಗೆ ಇರಬೇಕಾದ್ರೆ ಒಂದು ದಿವಸ ಏನಾಗ್ತದ, ಅವಳ ಮುಖದ ಮೇಲಿನ ಕಳೆ ಹೋಗಿತ್ತು, ಯಾಕೆ ಗಂಡ ತೀರು ಹೋಗಿದ್ದ, ಜೀವನದ ಅರ್ಧ ಖುಷಿ ಹೋಗಿತ್ತು ಅವಳಿಗೆ, ಇನ್ನು ಅರ್ಧ ಖುಷಿ ಮಗು ಅಷ್ಟೇ. ಹೀಗೆ ಸಂಪಾದನೆಯಲ್ಲಿ ಆ ಒಂದು ಮಗುವನ್ನು ಓದಿಸ್ತಿರ್ತಾಳ್ರಿ. ಪುಟ್ಟ ಮಗು ಒಂದು ಎರಡನೇ ಶಾಲೆಗೆ ಹೋಗ್ತಿರ್ತದ. ಒಂದು ದಿವಸ ಶಾಲೆಗೆ ಹೋಗ್ತದ ಮಗು. ಶಾಲೆಯಿಂದ ಬರೋ ಸಮಯಕ್ಕೆ ಏನಾಗ್ತದಪ್ಪ ಅಂತಂದ್ರೆ ರೋಡ್ ಕ್ರಾಸ್ ಮಾಡೋ ಟೈಮ್ನಾಗ ಆ ಮಗು ಒಂದು ಬಸ್ಸಿಗೆ ಡಿಕ್ಕಿ ಹೊಡೆದು ಪ್ರಾಣ ಬಿಡ್ತದ ಸ್ಥಳದಲ್ಲೇ. ಅವಳು ದಾರಿ ಕಾಯ್ತಾಳು, ಮಗು ಇನ್ನೂ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂಥೇಳಿ. ಗೊತ್ತಾಗ್ತದ, ಸುದ್ದಿ ಗೊತ್ತಾಕತಿ, ಏನು ನಿನ್ನ ಮಗು ತೀರ್ ಹೋಗೈತಿ, ರಸ್ತೆ ದಾಟ್ಬೇಕಾದ್ರೆ ಒಂದು ಬಸ್ಸಿನ ಗಾಲಿ ಸಿಕ್ಕಿ ನಿನ್ನ ಮಗು ಸತ್ತು ಹೋಗ್ಯದ ಅಂತ ವಿಷಯ ಗೊತ್ತಾಯ್ತು.
ಆ ವಿಷಯವನ್ನ ಕೇಳಿದ್ದ ತಡ ಅವಳು ಕುಸಿದ್ಬಿಟ್ಲು, ಕೆಳಗಡೆ ಕೆಳಗಡೆ ನೆಲದ ಮೇಲೆ ಕುಸಿದ್ ಬಿದ್ಬಿಟ್ಲು. ಎಷ್ಟೋ ಹೊತ್ತು ಪ್ರಜ್ಞೆ ಬರಲಿಲ್ಲ. ಏನು ಜೀವನದ ಅರ್ಧ ಖುಷಿ ಗಂಡನನ್ನ ಕಳ್ಕೊಂಡಾಗ ಹೊರಟೋಗಿತ್ತು. ಇನ್ನು ಮಗು ಐತಿ ಅಂತೇಳಿ ಬದುಕಾಕತ್ತೇಳು, ಅದು ಕೂಡ ಸತ್ತೋಯ್ತು. ಅವಳು ಏನ್ ಅನ್ಸಕೈತಪ್ಪ ಅಂತಂದ್ರ, ಇನ್ನು ನಾನು ಜೀವಂತವಾಗಿರೋದು ವ್ಯರ್ಥ, ನನ್ನ ಜೀವನ ಸಂಪೂರ್ಣವಾಗಿ ಮುಗೀತು. ಯಾಕಂದ್ರೆ ನಾನು ಯಾರಿಗೋಸ್ಕರ ಬದುಕಾಕತ್ತೀನಿ? ನನ್ನ ಗಂಡ, ನನ್ನ ಮಗುವಿಗೋಸ್ಕರ. ಅವರೇ ಇಲ್ಲ ಅಂತಂದ್ರೆ ನಾ ಯಾಕೆ ಬದುಕಬೇಕು? ಎಷ್ಟೋ ಜನ ಬಂದಕ್ಕಿಗೆ ಧೈರ್ಯ ಹೇಳಿದ್ರು ಸಹಿತ ಆಗ್ಲಿಲ್ಲ. ಅವಳು ಮಾನಸಿಕ ಮನೋವೇದನೆ ಶುರುವಾಯಿತು ಒಳಗಡೆ. ಹೌದಾ, ಎಲ್ಲರೂ ಬರ್ತಾರೆ, ಎಷ್ಟು ದಿವಸ ಅಂತ ಸಮಾಧಾನ ಹೇಳ್ತಾರೋ. ಆದ್ರ ಯಾವಾಗ ಒಳಗಡೆಯಿಂದ ಒಂದು ಧ್ವನಿ ಬರ್ತದಲ್ರಿ, ಆವಾಗಲೇ ಮನುಷ್ಯ ಎದ್ದು ನಿಲ್ಲೋದು. ಅವಳಿಗೂ ಹಾಗೆ ಆಯ್ತು. ವಿಪರೀತ ವಿಚಾರಗಳು, ವಿಪರೀತ ವಿಚಾರಗಳು, ಸಮಾಜದ ಟೀಕೆಗಳನ್ನ ಅನುಭವಿಸ್ತಾ ಅನುಭವಿಸ್ತಾ ಒಂದು ದಿವಸ ಆ ಮಹಿಳೆ ಒಂದು ನಿರ್ಧಾರಕ್ಕೆ ಬರ್ತಾಳು. ಏನು, ನಾನಿನ್ನು ಬದುಕೋದು ಬೇಡ, ಇದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ ಆತ್ಮಹತ್ಯೆ, ನಾನು ಸಾವಿಗೆ ಶರಣಾಗಬೇಕು ಅಂತೇಳಿ ಏನ್ ಮಾಡ್ತಾಳ್ರಿ, ಅದೇ ಊರಿನ ಪಕ್ಕದಲ್ಲಿ ಒಂದು ನದಿ ಹರಿದಿರ್ತದ, ಒಂದು ಬೆಟ್ಟದಿಂದ ಧುಮುಕ್ತಾ ಇರ್ತದ ಅದು. ಸೊ ಈ ನದಿಗೆ ಹಾರಿ ಪ್ರಾಣ ಬಿಡಬೇಕು ಅಂತ ಹೇಳಿ ಡಿಸೈಡ್ ಆಗಿ ಸಾಯಂಕಾಲ ಸಮಯ ಆಗಿರ್ತದ, 4-5 ಗಂಟೆ ಸಮಯ. ಬರ್ತಾಳ್ರಿ, ಆ ನದಿಗೆ ಹಾರಬೇಕು ಅಂತ ಬರ್ತಾಳು. ಕಣ್ಣೀರು ಧಾರೆ ಹೋಗ್ತಾ ಇರ್ತತಿ, ಎದೆಯೊಳಗೆ ಅಪಾರವಾದಂತಹ ದುಃಖ ಇರ್ತದ. ಸ್ನೇಹಿತರೆ, ಆ ಸಮಯವನ್ನ ಒಂದೊಮ್ಮೆ ನೀವು ಕಲ್ಪನೆ ಮಾಡ್ಕೊರಿ ಹೇಗಿರ್ತದ. ಅದರಲ್ಲೂ ಒಂದು ಹೆಣ್ಣು ಸಮಾಜದಲ್ಲಿ ಗಂಡನನ್ನ ಕಳ್ಕೊಂಡಾಗ, ಮಗುವನ್ನು ಕಳ್ಕೊಂಡಾಗ ಅಪಾರ ಟೀಕೆಗೊಳಗಾಗ್ತಾಳ್ರಿ. ಅದೇ ತರಹ ಆ ಮಹಿಳೆ ಕೂಡ ಆಗಿತ್ತು. ಬದುಕಬೇಕು ಅಂತಕ್ಕಂತಹ ಭರವಸೆಯನ್ನ ಕಳ್ಕೊಂಡ್ಬಿಟ್ಟಿದ್ಲು. ಜೀವನದ ಸಾರನೇ ಸತ್ತು ಹೋಗಿತ್ತು. ಇನ್ಯಾರಿಗಾಗಿ ಬದುಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ಲು. ನೋಡಿದ್ಲು, ಮುಂದೆ ಇರ್ತಕ್ಕಂತಹ ಆಳವಾದ ನದಿ ಕಾಣಿಸ್ತು. ಇನ್ನೇನು ಧುಮುಕ್ಬೇಕು ಅನ್ನುವಂತಹ ಸಂದರ್ಭದಲ್ಲಿ ಸುತ್ತಮುತ್ತ ಒಮ್ಮೆ ನೋಡ್ತಾಳ್ರಿ. ನೋಡಿದಾಗ ದೂರದಿಂದ ಮೇಲಿಂದ ಕೆಳಗೆ ಧುಮುಕ್ತಾ ಇರ್ತಕ್ಕಂತಹ ನೀರಿನ ಸದ್ದು ಕೇಳಿಸ್ತತಿ. ದೂರದ ದೂರದಿಂದ ಬರ್ತಾ ಇರ್ತಕ್ಕಂತಹ ತಂಗಾಳಿ ಆಕಿ ಮೈಯನ್ನು ತಾಕ್ತದ್ರಿ. ಆಗಾಕಿ ಒಂದ್ ರೀತಿಯ ಏನೋ ಒಂದ್ ರೀತಿ ಮನಸ್ಸಿಗೆ ನೆಮ್ಮದಿ ಅನಿಸ್ತದ್ರಿ. ಪ್ರಕೃತಿ ಮಧ್ಯೆ ನಿಂತು ಆಕೆ ಅಳ್ತಾ ಇರ್ತಾಳ್ರಿ, ನನಗಿನ್ ಯಾರು ದಿಕ್ಕು, ನಾನು ಯಾರಿಗೋಸ್ಕರ ಬದುಕಬೇಕು ಅಂತ ಅಳ್ತಾ ನಿಂತ್ಕೊಂಡಾಗ ಪ್ರಕೃತಿಯ ಒಂದು ಆ ತಂಪು ವಾತಾವರಣ, ಆ ನದಿಯ ಜುಳು ಜುಳು ನೀರಿನ ನಾದ ಅವಳಿಗೆ ಒಂದಿಷ್ಟು ನೆಮ್ಮದಿಯನ್ನು ಕೊಡ್ತದೆ. ಸಾಯುವಂತ ಯೋಚನೆ ಬಂದಂತಹ ಆ ಮಹಿಳೆ ಒಂದು 10 ನಿಮಿಷ ನದಿ ದಡದ ಮೇಲೆ ಕೂತ್ಕೋತಾಳ್ರಿ. ಸುಮ್ಮನೆ ತನ್ನ ಸುತ್ತಮುತ್ತ ಇರ್ತಕ್ಕಂತಹ ವಾತಾವರಣ ಗಮನಿಸೋಕ್ ಶುರು ಮಾಡ್ತಾಳ್ರಿ. ಏನು ಜೀವನ ಅಂದ್ರೆ ಇಷ್ಟೇನಾ, ಜೀವನ ಅಂದ್ರೆ ಏನಿರ್ಬೇಕು, ಹೇಗಿರ್ಬೇಕು ಅಂತ ಪ್ರಶ್ನೆ ಬಂತು. ಆಗ ಹರಿಯುವಂತಹ ನದಿ ಅವಳ ಕಣ್ಣಿಗೆ ಕಾಣಿಸ್ತು. ಆ ನದಿಯಿಂದ ಸಂದೇಶ ಆಕೆ ಗೊತ್ತಾಗತೈತಿ, ಏನು ನದಿ ಹೇಳಕತ್ತೈತಿ, ಜೀವನ ಅಂದ್ರೆ ನಿಂತ ನೀರಲ್ಲ, ನೀನು ನಿನಗೋಸ್ಕರ ಜೀವನ ಮಾಡ್ಬೇಕು, ನೀನು ಹರಿಯುವ ನೀರಾಗ್ಬೇಕು. ನದಿ ಒಂದೇ ಕಡೆ ನಿಂತ್ರೆ ಆಗುತ್ತಾ ಇಲ್ಲ, ಅದು ನಿತ್ಯ ಹರಿತಾ ಇರ್ತದ. ಹಾಗೆ ಜೀವನ ಅನ್ನೋದು ಹರಿಯುವ ನದಿ ಇದ್ದ ಹಾಗೆ, ಅದು ನಿಂತ ನೀರ ಅಲ್ಲ ಅಂಥೇಳಿ ನದಿಯಿಂದ ಆಕಿ ಒಂದು ಸಂದೇಶ ತಗೊಂಡೋಡ್ರಿ.
ಸೊ ಗಾಳಿ ಬರ್ತಾ ಇತ್ತು, ತಂಗಾಳಿ, ತಂಪಾದ ಗಾಳಿ ಆಕೆ ಮೈಯನ್ನು ತಾಕ್ತಾ ಇತ್ತು. ಅದು ಅವಳಿಗೆ ಧೈರ್ಯವನ್ನು ಕೊಡ್ತು. ನೀನು ಬದುಕು, ಯಾರಿಗಾಗಿ? ನಿನಗೋಸ್ಕರ ನೀನು ಬದುಕು. ಈ ಕ್ಷಣದ ಆನಂದ ಇಡೀ ಜೀವನ ಪರ್ಯಂತರ ಇರಬೇಕು ಅಂದ್ರೆ ನೀನು ಬದುಕಬೇಕು. ಈ ದೇಹ ನಿನಗೆ ಬೇಕು. ಈ ಒಂದು ನೀರಿನ ಜುಳುಜುಳು ನಾದವನ್ನ ಯಾವುದರಿಂದ ಕೇಳ್ತಿದೀಯಾ? ದೇಹದಿಂದ, ಕಣ್ಣಿಂದ ನೋಡ್ತಾ ಇದೀಯಾ, ಕಿವಿಯಿಂದ ಕೇಳಿಸ್ಕೊಳಕತ್ತೀಯ, ಹೌದಾ? ತಂಗಾಳಿಯನ್ನ ಆಸ್ವಾದಿಸ್ತಾ ಇದೀಯಾ, ಹೆಂಗ? ದೇಹದಿಂದ. ಸೊ ನಿನಗೋಸ್ಕರ ನೀನು ಬದುಕು. ಇಲ್ಲಿವರೆಗೆ ಗಂಡನಿಗಾಗಿ ಬದುಕಿದೆ, ಮಗುವಿಗಾಗಿ ಬದುಕಿದೆ, ನಿನಗೋಸ್ಕರ ನೀನು ಬದುಕು ಅಂತ ಪ್ರಕೃತಿ ಅವಳಿಗೆ ಸಂದೇಶ ಕೊಡ್ತು. ಯಾರಿಗೇ ಆಗ್ಲಿ ಸ್ನೇಹಿತರೆ, ಜೀವನದ ಅತ್ಯಂತ ದುಃಖದ ಸಮಯದಲ್ಲಿನೇ ಪ್ರಕೃತಿ ಮಾತುಗಳು ಕೇಳ್ಸಕ್ ಶುರು ಆಗ್ತಾವ್ರಿ. ಒಂದು ಗಾಳಿ ಕೂಡ ಧೈರ್ಯ ಹೇಳ್ತದ್ರಿ, ಒಂದು ನೀರಿನ ಒಂದು ಜುಳುಜುಳು ನಾದ ಸಹಿತ ಧೈರ್ಯ ಹೇಳೋದಕ್ಕೆ ಶುರು ಮಾಡ್ತದ್ರಿ. ಸೊ ಅದೆಲ್ಲವನ್ನ ಗ್ರಹಿಸಿದಂತಹ ಆ ಮಹಿಳೆ ಒಂದಿಷ್ಟು ಧೈರ್ಯವನ್ನು ತುಂಬ್ಕೋತಾಳ್ರಿ ಎದೆ ಒಳಗೆ. ಹೌದಲ್ಲ, ನಾನು ನನಗಾಗಿ ಬದುಕಬೇಕು ಅನ್ನುವಂತಹ ವಿಚಾರವನ್ನ ತಂದುಕೊಂಡು ಅವಳು ಏನ್ ಮಾಡ್ತಾಳಪ್ಪ ಅಂತಂದ್ರ ಮನೆ ಕಡೆಗೆ ಬರ್ತಾಳ್ರಿ. ಮನೆ ಕಡೆಗೆ ಬಂದ ನಂತರ ಒಂದೊಮ್ಮೆ ಮನೆಯನ್ನೆಲ್ಲ ನೋಡ್ತಾಳ್ರಿ. ಓಕೆ, ಇದೇ ಮನೆಯಲ್ಲಿ ನಾನು ಆನಂದವಾಗಿ ಸಹಿತ ಇರ್ಬೋದಲ್ಲ, ನನಗೋಸ್ಕರ ನಾನು ಇರ್ಬೋದಲ್ಲ ಅಂತೇಳಿ ನಿರ್ಧಾರ ಮಾಡಿ ಅವಳ ದಿನಚರಿಯನ್ನ ಹೇಗೆ ಆರಂಭ ಮಾಡ್ತಾಳಪ್ಪ ಅಂತಂದ್ರ, ಪ್ರತಿದಿನದ ಮುಂಜಾನೆ ಸೂರ್ಯೋದಯವನ್ನ ನೋಡ್ತಾ ಆನಂದಿಸೋದಕ್ಕೆ ಶುರು ಮಾಡ್ತಾಳ್ರಿ. ಓಹೋ, ಎಷ್ಟು ಅದ್ಭುತ ಸೂರ್ಯನ ಕಿರಣಗಳು, ಪ್ರಕೃತಿಯಲ್ಲಿ ಪ್ರತಿಕ್ಷಣ ಅದ್ಭುತ ನಡೀಲಕತ್ತೈತಲ್ಲ, ಎಷ್ಟು ಅದ್ಭುತ ಐತಲ್ಲ. ಸೂರ್ಯನ ಕಿರಣಗಳನ್ನ ನೋಡ್ತಾ ಒಂದು ಕಪ್ ಟೀಯನ್ನ ಆಸ್ವಾದಿಸ್ತಾ, ಅಬ್ಬಾ, ಜೀವನದ ಆನಂದ ಅಂದ್ರೆ ಇಷ್ಟೇ, ಈ ಕ್ಷಣದಲ್ಲಿ ಜೀವನ. ಓಕೆ, ನನ್ನ ಉಪಜೀವನಕ್ಕೋಸ್ಕರ ಒಂದು ಕೆಲಸವನ್ನ ಮಾಡೋಣ ಅಂತೇಳಿ ಹೊಲಿಗೆ ಕೆಲಸವನ್ನ ಶುರು ಮಾಡ್ತಾಳ್ರಿ. ಏನೋ ಒಂದಿಷ್ಟು ಬಂದಂತ ದುಡ್ಡಿನಲ್ಲಿ ಜೀವನವನ್ನ ಸಾಕಕ್ಕೆ ಶುರು ಮಾಡ್ತಾಳು. ಆಕೆ ಮಾಡಿದ್ದು ಒಂದೇ ಒಂದು ಕೆಲಸ ಏನಪ್ಪಾ ಅಂತಂದ್ರೆ, ಚಿಕ್ಕ ಚಿಕ್ಕ ಕೆಲಸಗಳಲ್ಲಿ ಆನಂದವನ್ನು ಹುಡ್ಕೋದಕ್ಕೆ ಶುರು ಮಾಡ್ತಾಳ್ರಿ. ಹೌದಾ? ಯಾರಾದ್ರೂ ಅವ್ರ ಹತ್ರ ಬಂದು ಮಾತಾಡಕ್ ಕೂತ್ರೆ ಅವರ ಮಾತುಗಳಲ್ಲಿ ಬರೀ ಆನಂದವನ್ನು ಮಾತ್ರ ಹುಡುಕಾಡ್ತಾ ಇರ್ತಾಳ್ರಿ. ಮಕ್ಕಳ ಜೊತೆ ಸಮಯವನ್ನ ಕಳೀತಾಳೆ, ಮಕ್ಕಳು ಮಾತಾಡ್ತಕ್ಕಂತಹ ಮಾತಲ್ಲಿ ಆನಂದವನ್ನ ಕಂಡ್ಕೋತಾಳೆ. ಯಾರಾದ್ರೂ ಕಷ್ಟ ಅಂತ ಬಂದ್ರೆ ಅವ್ರ ಜೊತೆ ಸ್ನೇಹವನ್ನ ಬೆಳೆಸ್ತಾ ಆನಂದವನ್ನ ಕಂಡ್ಕೋತಾಳೆ. ದಿನವೂ ತನ್ನ ಮನೆ ಕೆಲಸವನ್ನ ಮಾಡ್ತಾ ಅದರಲ್ಲಿ ಆನಂದವನ್ನ ಕಂಡ್ಕೋತಾಳೆ. ಒಂದಿಷ್ಟು ಭಜನೆಯನ್ನ ಮಾಡ್ತಾ ಆನಂದವನ್ನ ಕಂಡ್ಕೋತಾಳೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರ ಆಕಿ ವರ್ತಮಾನದಲ್ಲಿ ಜೀವಿಸೋದನ್ನ ರೂಢಿ ಮಾಡ್ಕೋತಾಳ್ರಿ. ತಂಗಾಳಿಯನ್ನ ಆಸ್ವಾದಿಸೋಕ್ ಶುರು ಮಾಡ್ತಾಳ್ರಿ. ಹೌದಾ? ಪ್ರಕೃತಿಯಲ್ಲಿ ಯಾವುದೋ ಒಂದು ಪಕ್ಷಿಯ ನಾದವನ್ನ ಕೇಳಿದ್ರೆ ಅದನ್ನೂ ಸಹಿತ ಆನಂದಿಸೋದಕ್ಕೆ ಶುರು ಮಾಡ್ತಾಳೆ. ಸೊ ಅವಾಗ ಆಕಿ ಜೀವನದ ಒಂದು ವಿಧಾನನೇ ಚೇಂಜ್ ಆಗುತ್ತೆ.
ಸೊ ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವಲ್ರಿ, ಅಷ್ಟು ಹ್ಯಾಪಿನೆಸ್ ಅನ್ನೋದು ನಮ್ಮ ಒಳಗಡೆ ಬರೋದಕ್ಕೆ ಶುರು ಆಗ್ತದೆ. ಹ್ಯಾಪಿನೆಸ್ ಅನ್ನೋದು ಹೊರಗಿಂದ ಬರುವಂಥದ್ದಲ್ಲ ಸ್ನೇಹಿತರೆ, ಆನಂದ ಅನ್ನೋದು ಒಳಗಡೆ ಇದೆ. ಆನಂದದ ಬೀಜ ಒಳಗಡೆ ಐತಿ, ಅದ ಹೊರಗೆ ಇರ್ತಕ್ಕಂಥ ವ್ಯವಸ್ಥೆಯನ್ನ ನೋಡಿ ಉದ್ದೀಪನ ಆಗುತ್ತೆ. ಸೊ ಅವಳು ಇಲ್ಲಿವರೆಗೆ ಏನ್ ಮಾಡಿದ್ಲು, ದುಃಖಕ್ಕೆ ಆಹಾರ ಕೊಟ್ಟಿದ್ಲು. ಆದ್ರೆ ಈಗ ಏನ್ ಮಾಡಕತ್ತಾಳ್ರಿ, ಆನಂದಕ್ಕೆ ಆಹಾರವನ್ನ ಕೊಡೋದಕ್ಕೆ ಶುರು ಮಾಡಿದ್ಲು. ಆಗ ಜೀವನ ವಿಧಾನವೇ ಬದಲಾಯಿತು. ಹಾಗೇ ಜೀವಿಸ್ತಾ ತನ್ನ ಕಷ್ಟವನ್ನ ಯಾರಿಗೂ ಹೇಳ್ಕೊಲಿಲ್ರಿಕಿ. ನನ್ನ ಜೀವನದಾಗ ಇಷ್ಟೆಲ್ಲ ಪೆಟ್ಟಾಗೈತಿ ಅಂತೇಳಿ ಯಾರಿಗೂ ಹೇಳ್ಕೊತಿರ್ಲಿಲ್ಲ. ಎಷ್ಟೇ ಕಷ್ಟ ಇದ್ರೂ ಅದನ್ನ ಒಳಗಡೆ ಇಟ್ಕೊಂಡು ಬಂದವರೆಲ್ಲರೂ ಕೂಡ ಪಾಸಿಟಿವ್ ಮಾತನ್ನ ಮಾತಾಡ್ತಾ ಇದ್ಲು. ಎಲ್ಲರ ಜೊತೆಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆನ ತೋರಿಸ್ತಾ ಇದ್ಲು. ಅದಕ್ಕೆ ಹೇಳೋದು ಸ್ನೇಹಿತರೆ, ಎಷ್ಟೇ ಕಷ್ಟ ಬಂದರೂ ಸಹಿತ ಯಾರ ಹತ್ರನೂ ಕಷ್ಟವನ್ನ ಹಂಚಕ್ ಹೋಗ್ಬಾರ್ದು. ಇನ್ನು ಸುಖವನ್ನ ಹಂಚ್ತಾ ಹೋದ್ರೆ ಅದು ಇಮ್ಮಡಿ ಆಗ್ತತ್ರಿ. ಅವಳು ಮಾಡಿದ್ದದನ್ನೇ, ವರ್ತಮಾನದ ಕ್ಷಣವನ್ನ ಅನುಭವಿಸೋದಕ್ಕೆ ಶುರು ಮಾಡಿದ್ಲು. ಈ ಕ್ಷಣದಲ್ಲಿ ನನ್ನ ಕೈಯಲ್ಲಿ ಒಂದು ಕಪ್ ಟೀ ಐತ್ಯಾ, ಓಕೆ, ಇಷ್ಟೇ ನನ್ನ ಜೀವನ, ಎಸ್ ಓಕೆ. ಭೂತಕಾಲವನ್ನು ಮರೆತು ಬಿಟ್ಲು. ಭವಿಷ್ಯ ಹೇಗೋ ನನಗೆ ಗೊತ್ತಿಲ್ಲ, ಆದ್ರೆ ಈ ಕ್ಷಣದಲ್ಲಿ ನಾನು ಆನಂದವಾಗಿರ್ಬೇಕು, ನನಗೋಸ್ಕರ ಆನಂದವಾಗಿರ್ಬೇಕು ಅನ್ನುವಂತಹ ನಿರ್ಧಾರ ಅವಳ ಜೀವನವನ್ನೇ ಬದಲಾಯಿಸ್ಬಿಡ್ತು. ಸೊ ಹಾಗೆ ಅವಳು ಸುಮಾರು ವರ್ಷಗಳ ಕಾಲ ಜೀವನವನ್ನು ಮಾಡ್ತಾ ಬಂದಾಗ ಅವಳ ಜೀವನವೇ ಎಲ್ಲರಿಗೂ ಪಾಠವಾಗಿ ಪರಿಣಾಮ ಆಯಿತು, ಪಾಠವಾಗಿ ಪರಿವರ್ತನೆ ಆಯಿತು, ಪರಿಣಾಮ ಬೀರೋದಕ್ಕೆ ಶುರುವಾಯಿತು. ಎಲ್ಲರ ಮೇಲೆ ಅವಳ ಜೀವನ ಅನ್ನೋದು ಪರಿಣಾಮ ಬೀರೋದಕ್ಕೆ ಶುರುವಾಯ್ತು ರೀ. ಓ, ಅವರು ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದಾರೆ, ಎಷ್ಟು ಕಷ್ಟ ಇತ್ತು ಅವ್ರದ್ದು, ಆದ್ರೂ ಸಹಿತ ಅವರು ಎಷ್ಟು ಆನಂದವಾಗಿದ್ದಾರೆ, ಎಷ್ಟು ಪಾಸಿಟಿವ್ ವೈಬ್ರೇಷನ್ನಿಂದ ಅವರು ಇದ್ದಾರೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಅವಳನ್ನ ಭೇಟಿಯಾಗೋದಕ್ಕೆ ದೂರದಿಂದ ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಅವಳ ಹತ್ರ ಬರ್ತಾ ಇದ್ರು, ತಮ್ಮ ಕಷ್ಟವನ್ನ ಹೇಳ್ಕೊತಾ ಇದ್ರು. ಅವಳು ಅವರಲ್ಲಿ ಸ್ಥೈರ್ಯವನ್ನ ತುಂಬ್ತಾ ಇದ್ಲು, ಆತ್ಮಸ್ಥೈರ್ಯವನ್ನ ತುಂಬ್ತಾ ಇದ್ಲು. ಏ ಹುಚ್ಚಪ್ಪಗಳಿರ, ಜೀವನ ಅಂತಂದ್ರೆ ಹಂಗ ಅಲ್ಲ, ಒಂದೆರಡು ದಿವ್ಸದ್ದಲ್ಲದು, ಏನೋ ಒಂದಿಷ್ಟು ಲಾಭ ನಷ್ಟ ಆಗಿರ್ತೈತಿ, ಕಷ್ಟ ಸುಖ ಬಂದ್ ಹೋಗ್ತಿರ್ತಾವು, ಹೌದಾ, ಕಳ್ಕೊಳ್ಳೋದು ಇರ್ತದ, ಹಂಗೆ ಪಡೆದುಕೊಳ್ಳೋದು ಇರ್ತದ ಅಂತ ಹೇಳಿ ಎಲ್ಲರಿಗೂ ಬುದ್ಧಿಯನ್ನ ಹೇಳ್ತಾ ಇದ್ಲು, ಆತ್ಮಸ್ಫೂರ್ತಿಯನ್ನ ತುಂಬ್ತಾ ಇದ್ಲು. ಹೀಗೆ ಅವಳು ಜೀವನವನ್ನ ಕಳೀತಾ ಕಳೀತಾ ಎಷ್ಟೋ ಅವಳು ಹೇಳಿದಂತಹ ಸಲಹೆ ಮಾತುಗಳನ್ನ ಕೇಳಿ ಎಷ್ಟೋ ಜನ ತಮ್ಮ ಜೀವನದಲ್ಲಿ ಆನಂದವಾಗಿರೋದಕ್ಕೆ ಶುರು ಮಾಡಿದ್ರು. ಸೊ ಹೀಗೆ ಆ ಅಜ್ಜಿ ಆ ಯುವಕನಿಗೆ ಕಥೆಯನ್ನು ಹೇಳಿದಾಗ ಆ ಯುವಕನ ಕಣ್ಣಲ್ಲಿ ಆನಂದ ಬಾಷ್ಪ ಬರ್ತಾ ಇತ್ತು. ಅವನು ಹೇಳ್ದ, ಅಜ್ಜಿ ಇದು ನಿಜವಾದ ಜೀವನ. ನೀನೇನಾದ್ರೂ ಅವತ್ತು ಜೀವ ಕಳ್ಕೊಂಡಿದ್ದಿ ಅಂತಂದ್ರೆ ಇವತ್ತು ಇಷ್ಟು ಜೀವಗಳಿಗೆ ನೀನು ಆದರ್ಶವಾಗಿ ಇರ್ತಾ ಇರ್ಲಿಲ್ಲ. ನೀ ಏನ್ ಮಾಡಿದಿ ಅಂತಂದ್ರ ಎಲ್ಲರ ಆನಂದದಲ್ಲಿ ನಿನ್ನ ಆನಂದವನ್ನ ಕಂಡ್ಕೋತಾ ಇದೀಯಾ. ವರ್ತಮಾನದಲ್ಲಿ ಇರೋದೇ ಆನಂದದ ಕೀಲಿಕೈ ಅನ್ನೋದನ್ನ ನಿನ್ನ ಜೀವಿತದ ಒಂದು ಪಾಠದಿಂದಲೇ ಎಲ್ರಿಗೂ ನೀನು ತಿಳಿಸ್ತಾ ಇದೀಯಾ ಅಂತ ಹೇಳಿ ಅವಳಿಗೊಂದು ಧನ್ಯವಾದ ನಮಸ್ಕಾರನ ಹೇಳಿ ಆ ಯುವಕ ಅಲ್ಲಿಂದ ಹೋಗ್ತಾನ್ರಿ. ಸೊ ಸ್ನೇಹಿತರೆ, ಈ ಕತೆ ಮೂಲಕ ನಾವೇನ್ ತಿಳ್ಕೊಬೇಕಾಗಿತ್ತಪ್ಪ ಅಂತಂದ್ರ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀವ್ರಿ, ಹೌದಾ? ಯಾಕೆ ಅನ್ನೋದೇ ನಮಗೆ ಗೊತ್ತಿಲ್ಲ. ಒಳ್ಳೆಯ ಒಂದು ವ್ಯವಸ್ಥೆ, ಒಂದು ನಮ್ಮ ಮನೆ ವ್ಯವಸ್ಥೆನೇ ಇರಲಿ, ನಮ್ಮ ಸಂಪಾದನೆ ವ್ಯವಸ್ಥೆನೇ ಇರಲಿ, ನಾವು ಎಲ್ಲಿ ಕೆಲಸ ಮಾಡ್ತೀವಲ್ಲ ಅಲ್ಲಿ ಆನಂದವಾಗಿರೋದಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆ ಅವೆಲ್ಲ ನಾವೇ ಮಾಡ್ಕೊಂಡಂತಹ ಆಯ್ಕೆ. ನಾವು ಕೆಲಸ ಮಾಡ್ತಕ್ಕಂಥ ಸ್ಥಳನೇ ಇರ್ಬೋದು, ನಾವು ಜೀವನ ಮಾಡ್ತಕ್ಕಂತಹ ಮನೆಯೇ ಇರ್ಬೋದು, ನಮ್ಮ ಸಂಬಂಧಗಳೇ ಇರ್ಬೋದು, ಎಲ್ಲವೂ ಕೂಡ ನಮ್ಮ ಆಯ್ಕೆ ಅಂದಾಗ ಇಲ್ಲಿ ದುಃಖ ಕೊಡ್ತಕ್ಕಂಥದ್ದು ಯಾವುದೂ ಇಲ್ಲ. ನಾವು ನೋಡುವಂತಹ ದೃಷ್ಟಿಕೋನ ಬದಲಾಯಿಸ್ಕೊಂಡ್ವಿ ಅಂತಂದ್ರೆ ಎಲ್ಲನೂ ಆನಂದವಾಗೇ ಇರ್ತದ, ಹೌದಾ? ನೀವು ವಿಪರೀತ ಟೆನ್ಷನಲ್ಲಿ ಇದ್ದಾಗ ನಿಮ್ಮ ಮುಂದೆ ಮೃಷ್ಟಾನ್ನ ಇಟ್ಟರು ಸಹಿತ ಅದು ರುಚಿಸೋದಿಲ್ರಿ, ಹೌದಾ? ನೀವು ಆನಂದವಾಗಿದ್ದಾಗ ಒಂದೇ ಒಂದು ಕಪ್ ಟೀಯನ್ನು ಕುಡಿದ್ರು ಸಹಿತ ಹೊಟ್ಟೆ ತುಂಬ್ತದ. ಹಾಗೆ ಆನಂದ ಅನ್ನೋದು ಒಂದು ಶಕ್ತಿ ಸ್ನೇಹಿತರೆ. ಮನುಷ್ಯನನ್ನ ಎಲ್ಲ ಸಂದರ್ಭಗಳಲ್ಲಿ ನಿಲ್ಲಿಸೋದೇ ಆನಂದ. ಆ ಶಕ್ತಿ ನಿಮ್ಮೊಳಗ ಐತ್ರಿ, ಬೇರೆ ಎಲ್ಲೂ ಹುಡ್ಕಾಡಕ್ ಹೋಗ್ಬೇಡ್ರಿ. ಅದು ಯಾವುದೋ ವ್ಯಕ್ತಿಯಿಂದ ಸಿಗ್ತತಿ, ಯಾವುದೋ ವಸ್ತುವಿನಿಂದ ಸಿಗ್ತತಿ. ನೋ ಫ್ರೆಂಡ್ಸ್, ಇಲ್ಲ. ವಸ್ತುಗಳಿಂದ ಸಿಗ್ತಕ್ಕಂಥದ್ದು ಕ್ಷಣಿಕ ಆನಂದ, ವ್ಯಕ್ತಿಗಳಿಂದ ಸಿಗ್ತಕ್ಕಂಥದ್ದು ಕ್ಷಣಿಕ ಆನಂದ. ಅಂತರ್ಗತವಾಗಿರ್ತಕ್ಕಂತಹ ಆನಂದ ಒಮ್ಮೆ ನಿಮಗೂ ದಕ್ಕಿತಪ್ಪ ಅಂತಂದ್ರೆ ಜೀವನ ಪೂರ್ತಿ ನಿಮ್ಮನ್ನ ದುಃಖಕ್ಕೆ ಈಡು ಮಾಡೋರು ಯಾರೂ ಇಲ್ಲ. ಗೌತಮ ಸಿದ್ಧಾರ್ಥ ಬುದ್ಧ ಆಗೋದಕ್ಕಿಂತ ಮುಂಚೆ ದುಃಖದಲ್ಲೇನ ಇದ್ದ. ಬುದ್ಧ ಆದ ನಂತರನೂ ಸಹಿತ ಎಷ್ಟೋ ಜನ ಟೀಕೆ ಮಾಡ್ತಾ ಇದ್ರು, ಎಷ್ಟೋ ಜನ ಅವಹೇಳನ ಮಾಡ್ತಾ ಇದ್ರು. ಆದ್ರೂ ಸಹಿತ ಅವರು ಯಾವಾಗ್ಲೂ ಆನಂದವಾಗಿ ಇರ್ತಾ ಇದ್ರು. ಹಾಗೆ ಆನಂದ ಹೊರಗೆಲ್ಲೂ ಇಲ್ಲ, ನನ್ನ ಒಳಗಡೆ ಇದೆ. ಯಾರೋ ಏನೋ ಟೀಕೆ ಮಾಡಿದ್ರು ಅಂತ ಹೇಳಿ ಅದೇ ಮಾತನ್ನು ತಗೊಂಡ 20 ವರ್ಷ ಕಳೆದಿರ್ತೀವಿ. ಇದು ಬೇಕಾ ಸ್ನೇಹಿತರೆ? ಹಾಗಾದ್ರೆ ಆ 20 ವರ್ಷದ ಆನಂದವನ್ನ ಯಾರು ತಂದು ಕೊಡ್ತಾರ್ರಿ? ಯಾರೂ ತಂದು ಕೊಡಲ್ಲ ಸ್ನೇಹಿತರೆ. ಒಂದು ಚೆನ್ನಾಗಿ ನೆನ್ಪಿಟ್ಕೋರಿ, ನಿಮ್ಮ ಆನಂದಕ್ಕೆ ನೀವೇ ಕಾರಣೀಕರ್ತರು, ನಿಮ್ಮ ದುಃಖಕ್ಕೆ ನೀವೇ ಕಾರಣೀಕರ್ತರು. ಆಯ್ಕೆ ಮಾಡ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಂಥ ವಿಷಯ ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಚಾರಧಾರೆಯನ್ನು ನಿಮಗೆ ತಿಳಿಸ್ಬೇಕು ಅಂತ ಅಥವಾ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತ ನನಗನ್ಸಿತ್ತು. ಆನಂದವಾಗಿರೋದಕ್ಕೆ ಭಾಳ ದೊಡ್ಡದೇನು ಮಾಡಬೇಕಾಗಿಲ್ಲ ಸ್ನೇಹಿತರೆ. ಇರುವಂತಹ ಈ ಕ್ಷಣವನ್ನು ಚೆನ್ನಾಗಿ ಜೀವಿಸೋದು, ಅನುಭವಿಸೋದು. ಬೆಟ್ಟದಷ್ಟು ಕಷ್ಟ ಬರಲಿ, ನನ್ನ ಮುಖದ ಮೇಲೆ ಯಾವಾಗಲೂ ನಗು ಇರಲಿ ಅಂತಕ್ಕಂಥದ್ದು ಎದೆಯೊಳಗಿತ್ತಪ್ಪ ಅಂದ್ರೆ ನಾವು ಸ್ಟ್ಯಾಂಡ್ ಆಗಿ ನಿಲ್ತೀವಿ. ಜೀವನ ಅಂದರೆ ಒಂದೆರಡು ದಿವಸದಲ್ಲ ಸ್ನೇಹಿತರೆ, ನೆನಪಿರಲಿ. ಓಕೆ, ಸೊ ಹ್ಯಾಪಿ ಆಗಿರಿ, ಆರಾಮಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಎಲ್ಲದರ ಜೊತೆಗೆ ಪ್ರತಿದಿನ ಕಡ್ಡಾಯವಾಗಿ ಧ್ಯಾನ ಅಭ್ಯಾಸವನ್ನು ಮಾಡಿ. ಯಾಕಂದ್ರೆ ಆನಂದದ ಕೀಲಿಕೈ ಎಲ್ಲೈತಪ್ಪ ಅಂತಂದ್ರೆ ನಿಮ್ಮ ಉಸಿರಾಟದಲ್ಲೈತಿ. ಪ್ರತಿದಿನ ನಿಮ್ಮ ವಯಸ್ಸಿಗೆ ಅನುಸಾರವಾಗಿ ಉಸಿರಾಟವನ್ನು ಗಮನಿಸ್ತಾ ಇದ್ರಿ ಅಂತಂದ್ರೆ ಆನಂದ ಅನ್ನೋದು ನಿಮ್ಮಲ್ಲೇನ ಐತಿ. ಓಕೆ, ಸೊ ಮತ್ತೊಮ್ಮೆ ಇನ್ನೊಂದು ವಿಚಾರಧಾರೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.